Darshan ಅವ್ರಿಗೆ ಅಭಿಮಾನಿಗಳು ಕರಡಿ ಕೂದ್ಲಿದ್ದಂಗೆ, ಅದೇನಲ್ಲ ನಾಲ್ಕು ಕೂದ್ಲು ಆದ ತಕ್ಷಣ ಕರಡಿ ಏನಾಗಲ್ಲ. ಹುಲಿ ಹುಲಿ ಇದ್ದಂಗೆ darshan. ಬೋನಲ್ಲಿ ಹುಲಿ ಐತೆ ಅನ್ಬಿಟ್ಟು ಕುರಿ ಬಂದ್ ತೊಡೆ ತಟ್ಬಿಡೋದಲ್ಲ, ಆಯ್ತಾ? ಅದ್ ಮುಂದೆ ಬಂದ್ ಮಾತಾಡ್ಬೇಕು, ನೇರ ನೇರ ಮಾತಾಡ್ಲಿ. ಇಕ್ಲಿ ಎವಿಡೆನ್ಸ್, ಗಾಳಿನಾಗ ಹೊಡೆಯಲ್ಲ ಗುಂಡು. ಆ ಮುಂದೆ ಬಂದ್ಮೇಲೆ ಮುಖಾಮುಖಿ ನಿಂತ್ಕೊಂಡ್ ಮಾತಾಡ್ಲಿ. darshan ಅವ್ರಿಗೆ ಒಂದೇ ನ್ಯಾಯ, ಇನ್ನೊಬ್ನ ಯಾವನ ಬಡವನ ಅನ್ಯಾಯ ಮಾಡ್ಬಿಟ್ಟು ಏನೋ ಮೋಸ ಮಾಡೋ ಇನ್ನೊಂದ್ ಏನೋ ಜೈಲ್ ಬರೋ ಅವನಿಗೂ ಒಂದೇ ನ್ಯಾಯನೇ. ಇವ್ರು ಹಂಗಲ್ಲ, ಏನೋ darshan ಕಾಲಿಗೆ ಬಿದ್ದಂತೆ ಇವ್ರೇನ್ ಹೋಗ್ ನೋಡೋರ ಮಾಧ್ಯಮದವ್ರ? ಸ್ವಾಮಿ, ಸಾವಿರಾರು ಕೋಟಿ ಇಟ್ಕೊಂಡ್ ಮನೆಗೆ ಇಟ್ಕೊಂಡಿರ್ತಾರೆ, ಉಪ್ಪಿನಕಾಯಿ ಪ್ರಯೋಜನ ಇರಲ್ಲ. ಆ ಹುಟ್ಟುಹಬ್ಬ ಮಾಡುವಾಗ ಯಾರಿಗೋ ದಾನ ಧರ್ಮ ಮಾಡೋ ಆ ಯಪ್ಪನು ಮಾಡವನೆ, ಗೋ ಸೇವೆ ಮಾಡೋನೆ. ಹೆಂಗ್ ಕಳ್ಸ್ತಾ ಅಶ್ಲೀಲವಾಗಿ ಅವ್ನ ಪದಗಳನ್ನ ಆ ಫೋಟೋಸ್ ಎಲ್ಲ ಹೆಂಗ್ ಕಳ್ಸ್ತಾ ಅವನು? ಅವ್ನ್ ಯಾವ ನೈತಿಕತೆ ಇದೆ? ಅವ್ನ್ ಮಾಡಿರೋ ತಪ್ಪಲ್ವಾ? darshan ಶಿಕ್ಷೆ ಆದ್ರೂ ನಾವು darshan ಅಭಿಮಾನಿಗಳೇ. ಅವ್ರ ಅಲ್ಲಿಂದ ಅದ್ರಲ್ಲಿ ಪಾರಾಗ ಆಚೆಗ್ ಬಂದನು ನಾವ್ darshan ಅಭಿಮಾನಿಗಳೇನೆ. ಅದಕ್ ಬೇಕಲ್ಲ, ಆನೆ ಬಂದ್ಮೇಲೆ ಮಿಗ್ದಾರಲ್ಲ ಆಚೆಗ್ ಬರ್ದ ಹಂಗೆ ಇದು ಬಂದ್ಮೇಲೆ ಬಂದವ್ರೆ. ಕಲ್ಮಾಶ ಇಲ್ದಿರೋ ಅಭಿಮಾನಿಗಳು ಜನ ನಿಂತಾರೆ ಹೊರ್ತನು ತಿಂದಿ ಕುಡ್ದು ತೇಗಿರೋದು ಅಕ್ಕಪಕ್ಕ ಯಾವ ಹೀರೋ ಹೀರೋಯಿನ್ ಯಾರು ಇಲ್ಲ. ಇವತ್ತಿರೋದು ಪ್ರಾಮಾಣಿಕರಂತ ನಮ್ಮಂತವ್ರು ಯುವಕರು. ಆ ಈ ಕ್ರೇ darshan ಕ್ರೇಜೆ, darshan ಜೊತೆಗಿರೋನು ಹೆಸರು, darshan ಆಪೋಸಿಟ್ ಇರೋನು ಹೆಸರು. ಹಂಗೆ ಕೆಲವರು ಮೈಲೇಜ್ ಇರೋದವ್ರು ಅವ್ರ ಹೆಸರು ಹೇಳ್ಕೊಂಡು ಮೈಲೇಜ್ ಮಾಡ್ಕೊಂತವ್ರೆ ಅಷ್ಟೇ. ನಾವ್ ಅಭಿಮಾನಿಗಳು ಇಲ್ಲಿ ಕರಿಯ ಮೆಜೆಸ್ಟಿಕ್ ದಾ ಎಲ್ಲ ನೋಡ್ಕೊಂಡ್ ಬಂದಿದ್ವಿ. ಅಲ್ಲಿಂದ ಇವಾಗೂ ನಾವು ಅವ್ರ ಅಭಿಮಾನಿ. ಮಾಸು ನಮ್ಗೆ ಇಷ್ಟ ಆಯ್ತಾ? ಅವ್ರ ಹೆಸರು ಹೇಳ್ಕೊಂಡು ಬೇರೆ ಬೇಯಿಸ್ಕೊಂಡು ಪಬ್ಲಿಸಿಟಿ ಪಬ್ಲಿಕ್ ಆಗವ್ರೆ ಫಿಗರ್ಗಳು. ಅದೇನ್ ಗೊತ್ತಿದೆ, ಆಪೋಸಿಟ್ ಮಾತಾಡಿನೇ ಇವರಿಂದ ಬೆಳ್ಕೊಂಡವ್ರ ಅಷ್ಟೇ, ಇನ್ನೇನಿಲ್ಲ. ಹುಚ್ಚ ಅಭಿಮಾನ ಅಂದ್ಬಿಟ್ಟು ಏನಿಲ್ಲ ಸರ್. ನಾವು ಮೊದಲನೇ ಚಿತ್ರ ಅಂದ್ರೆ ಇವಾಗವರೆಗೂ ನೋಡ್ಕೊಂಡ್ ಬಂದಿದ್ವಿ, ಕಾಟೇರವರೆಗೂ ನೋಡ್ಕೊಂಡ್ ಬಂದಿದ್ವಿ. ಏನೋ ಏನ್ ನಮ್ ನೋಡ್ರೆ ಇಷ್ಟ ಅವತ್ತಿನ ಮಾಸ್, ನಾವೆಲ್ಲರೂ ಮಾಸ್ ಇಷ್ಟ ಬೀಳ್ತೀವಿ, ಇಷ್ಟ ಬೀಳ್ತಿದೀವಿ. ಏನ್ ಅವ್ರು ನಟನೆ ಮಾಡಿದಾರೋ ಆ ನಟನೆಗೆ ನಾವು ಅಭಿಮಾನ ಆಗಿದ್ದೀವಿ, ಅಭಿಮಾನದಿಂದ ಅವ್ರ ಜೊತೆಗಿದ್ದೀವಿ. ಇಷ್ಟು ವರ್ಷನು ಚಿಕ್ಕ ಹುಡುಗದಿಂದ ನೋಡ್ಕೊಂಡ್ ಬಂದಿದೀನಿ. ಇವಾಗ ಅವ್ರ ಬಗ್ಗೆ ಇಷ್ಟು ಕೆಟ್ಟದ್ ಹೇಳಂತದ್ ಏನಿದೆ? ಯಾರು ಇವ್ರು ದೇವ್ರ? ಹುಲಿ ಹುಲಿ ಇದ್ದಂಗೆ darshan. ಬೋನಲ್ಲಿ ಹುಲಿ ಐತೆ ಅನ್ಬಿಟ್ಟು ಕುರಿ ಬಂದ್ ತೊಡೆ ತಟ್ಬಿಡೋದಲ್ಲ, ಆಯ್ತಾ? ಅದ್ ಮುಂದೆ ಬಂದ್ ಮಾತಾಡ್ಬೇಕು. ಒಳಗೈತೆ ಹುಲಿ, ಇವಾಗೆಲ್ಲ ಮಾತಾಡೋದು. ಬೋನಾಗಿರೋ ಹುಲಿ ಮುಂದೆ ಬಂದ್ಬಿಟ್ಟು ಕುರಿ ತಟ್ಟೋದಲ್ಲ, ಆಚೆ ಬಂದಾಗ ಮಾತಾಡ್ಲಿ, ನೇರ ನೇರ ಮಾತಾಡ್ಲಿ. ಇಕ್ಲಿ ಎವಿಡೆನ್ಸ್, ಗಾಳಿನಾಗ ಹೊಡೆಯಲ್ಲ ಗುಂಡು. ಆ ಮುಂದೆ ಬಂದ್ಮೇಲೆ ಮುಖಾಮುಖಿ ನಿಂತ್ಕೊಂಡ್ ಮಾತಾಡ್ಲಿ, ಒಳಗಡೆ ಅಂದ್ಬಿಟ್ಟು ಮಾತಾಡೋದಲ್ಲ ಸರ್. ನಾನು ನಾನು ಓಪನ್ ಹೇಳಿದೇನ್ ಗೊತ್ತಾ, darshan ಸರಿ ಇಲ್ಲ ಅಂತಾರೆ, ಬಿಟ್ಟಾಕ್ರಿ. ಏನಕ್ಕೆ ನೋಡ್ತೀವ ಮಾಧ್ಯಮದಲ್ಲಿ? ಆ ಬೇರೆ ಏನಿದೆ ಚರ್ಚೆನೇ ಇಲ್ವಾ? ಇವರು ಗ್ರಾಫಿಕ್ಸ್ ಮಾಡ್ಕೊಂಡ್ ಹಾಕ್ತಾರೆ ಎಲ್ಲಾ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ನೋಡಿದೀನಿ. ಸ್ವಲ್ಪ ಮಾನವತೆ ಇಟ್ಕೊಳ್ರಿ, ನಿಮ್ಗೂ ನಿಮ್ ಮನೆಗ್ ಫ್ಯಾಮಿಲಿಗಳು ಇರ್ತಾರೆ. ಎರಡ್ ಕಡೆನೂ ಎಷ್ಟು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ನೋಡಿ. ಈ ಕಡೆ ಆಗ್ಲಿ, ಇವಾಗ ಅವ್ರದ್ದು ಆಗ್ಲಿ, ಇವಾಗ renukaswamy ಅವ್ರಿಗೆ ಏನಾದ್ರು ನ್ಯಾಯ ಕೊಡ್ಸ್ಬಿಟ್ಟು ಏನಾದ್ರು ಹೆಲ್ಪ್ ಮಾಡಿದಾರ ಮಾಧ್ಯಮದವ್ರು? ಏನನ್ನ ಮಾಧ್ಯಮದವ್ರು ಏನಾದ್ರು ಕೊಟ್ಟಿದಾರ? ಅದೇ darshan ಟಾರ್ಗೆಟ್ ಮಾಡಕ್ಕೋಸ್ಕರ ಅವನ್ನ ಬಳಸ್ಕೊಂಡೆ ಹೊರ್ತುನು ಇಡೀ ಮಾಧ್ಯಮದವ್ರು ಏನನ್ನ ಸಹಾಯ ಮಾಡಿದಾರ?
ಆ ಏನು ಮಾಡಿಲ್ವಲ್ಲ. ಒಂದು ಅವರು ಕೋರ್ಟಲ್ಲಿ, ಜೈಲಲ್ಲಿ, ಸ್ಟೇಷನ್ ಹೆಂಗಿದ್ರು ಅನ್ಬಿಟ್ಟು ಒಬ್ರು ಏನ್ ಎಲ್ಲಾರ್ಗು ಒಂದೇ ನ್ಯಾಯನೇ ಸರ್. darshan ಅವ್ರಿಗೂ ಒಂದೇ ನ್ಯಾಯ, ಇನ್ನೊಬ್ನ ಯಾವನ ಬಡವನ ಅನ್ಯಾಯ ಮಾಡ್ಬಿಟ್ಟು ಏನೋ ಮೋಸ ಮಾಡೋ ಇನ್ನೊಂದಿಂದಕ್ಕೆ ಏನೋ ಜೈಲ್ ಹೋದ್ರು ಅವನಿಗೂ ಒಂದೇ ನ್ಯಾಯನೇ. ಇವ್ರು ಹಂಗಲ್ಲ, ಏನೋ darshan ಕಾಲಿಗೆ ಬಿದ್ದಂತೆ ಇವ್ರೇನ್ ಹೋಗಿ ನೋಡೋರ ಮಾಧ್ಯಮದವ್ರ? ನೀನ್ ನೋಡಿದೀಯಲ್ಲ ಗೇಟಿಂದ ಆಚೆ ಕಡೆ ಇಕ್ಕೋರು ಅವ್ರು. ಮತ್ತೆ ಎಲ್ಲ ಇವರೇ ಹುಟ್ಟಿಸ್ಕೊಂಡು ಗ್ರಾಫಿಕ್ ಮಾಡ್ಕೊಂಡು ಕೈ ಕಾಲಕ್ ಬಿದ್ದಂಗೆ ಮ್ಯಾಲಕ್ ಬಿದ್ದಂಗೆ ಆ ಅದ್ ಕೇಳೋದಂತೆ ಇದ್ ಕೇಳೋದು ಹೋಗ್ ನೋಡಿದಾರ? ಇವ್ರೇನ್ ದೇವ್ರ ಹೋಗ್ಲಿ ಒಳಗಡೆ darshan ಏನ್ ಮಾಡ್ತಾರ ಅನ್ಬಿಟ್ಟು ನಾಚಿಕೆ ಆಗ್ಬೇಕು. ಸಾಮಾಜಿಕ ಕಳ್ಕಳಿಯಿಂದ ಸುದ್ದಿ ಮಾಡೋದು ಬಿಟ್ಬಿಟ್ಟು ಈ ರೀತಿ ಬೇಜವಾಬ್ದಾರಿಗೆ ಯಾರೋ ಒಬ್ಬನ್ ಟಾರ್ಗೆಟ್ ಮಾಡಿ ಈ ರೀತಿ ಈ ನಾಯಿಗೆ ನೀವು ಅವಮಾನ ಮಾಡೋದ್ರಿಂದ ಅವ್ರಿಗೇನ್ ಆಗಲ್ಲ ಸರ್. darshan ಅವರೆಲ್ಲ ನಾನ್ ಮಾಡೋನ್ ತಪ್ಪೆ, ಶಿಕ್ಷೆ ಯಾರು ಕೊಡೋದು? ನೀವ್ ಕೊಡ್ತೀವ, ನಾನ್ ಕೊಡ್ತೀವ, ಯಾರು ಕೊಡ್ತಾರೆ? ಕರ್ನಾಟಕ ಜನ ನೋಡ್ತಾ ಇದ್ರೆ ತಪ್ಪು ಮಾಡೋದು ಶಿಕ್ಷೆ ಆಗುತ್ತೆ. ಅದಕ್ಕೆ ಇಷ್ಟ ವರ್ಷ ಮಾಡ್ಕೊಂಡ್ ಬಂದಿದ್ದ ಸೇವೆ ಎಲ್ಲ ಹಂಗ ನೀರ್ಪಾಲ ಏನು ಮಾಡೇ ಇಲ್ವಾ? ಯಾರೋ ಹೇಳ್ತಾರ ಮೊನ್ನೆ ಮಾಧ್ಯಮದಲ್ಲಿ ಅವ್ರ ದುಡ್ಡಲ್ಲಿ ಮಾಡ್ಬೇಕು ಅನ್ಬಿಟ್ಟು. ಸ್ವಾಮಿ, ಸಾವಿರಾರು ಕೋಟಿ ಇಟ್ಕೊಂಡ್ ಮನೆಗೆ ಇಟ್ಕೊಂಡಿರ್ತಾರೆ, ಉಪ್ಪಿನಕಾಯಿ ಪ್ರಯೋಜನ ಇರಲ್ಲ. ಆ ವಯ ಹುಟ್ಟುಹಬ್ಬ ಮಾಡುವಾಗ ಯಾರಿಗೋ ದಾನ ಧರ್ಮ ಮಾಡೋ ಆಯಪ್ಪನೂ ಮಾಡವನೆ, ಗೋ ಸೇವೆ ಮಾಡೋನೆ. ಯಾರೋ ಮಾತಾಡಕ್ ಮುಂಚೆ ನೈತಿಕತೆ ಫಸ್ಟ್ ಅವ್ರು ಏನು ಯೋಗ್ಯತೆ ಅಂತ ಹೇಳ್ಕೊಂಡ್ ಮಾತಾಡ್ಬೇಕು. ಅದ್ ಬಿಟ್ಬಿಟ್ಟು ಸೇವೆ ಮಾಡ್ಕೊಂಡು ಇಷ್ಟ ವರ್ಷ ಮಾಡ್ಕೊಂಡ್ ಬಂದಾಗ ಅವಾಗ ಮಾತಾಡಕ್ ಆಗಿಲ್ವಾ? ಕೊಲೆ ಯಾರು ಮಾಡಿದಾರೆ ಏನಂತ ಅಲ್ಲಿ ನ್ಯಾಯಾಂಗದಲ್ಲಿ ಇದೆ, ತಪ್ಪು ಮಾಡೋ ಶಿಕ್ಷೆ ಆಗುತ್ತೆ. ಆದ್ರೆ ಆ ವಯ ಏನ್ ತಪ್ಪು ಮಾಡವನೆ? ಕಳ್ಸೋಣಲ್ಲ, ಮನೆಗವರು ಮನೆಯವ್ರು ಇಟ್ಕೊಂಡು ಅವ್ರು ಕಳ್ಸೋ ಇನ್ನೊಬ್ರು ಕಳ್ಸೋ, ಯಾರೋ ಹೇಳು ನಮ್ ಕಳ್ಸೋ ನಮ್ ಕಳ್ಸೋ ಅಂದ್ಬಿಟ್ಟು ಅವ್ನ್ ಮಾಡೋದ್ ತಪ್ಪಾ? ಆ ಮನೆಗೆ ತಾಯಿ, ಅವನ್ಗೂ ತಾಯಿ ಇದಾರೆ, ಅಕ್ಕ ತಂಗಿರವ್ರೆ, ಮನೆಯವ್ರವ್ರೆ, ಮನೆಯವರು ಗರ್ಭಿಣಿ ಆಗಿದ್ದಾರೆ.
ಅಲ್ಲ ಅಲ್ಲ ಇವ್ರು ಯಾರು ಶಿಕ್ಷೆ ಕೊಡೋದಕ್ಕೆ?
ಈ ಇದೆಲ್ಲ ಬೇಕಾ ಅವನಿಗೆ?
ಕಾನೂನು ಇತ್ತು, ಪೊಲೀಸ್ ಸ್ಟೇಷನ್ ಇತ್ತು, ಮಾಡ್ಬೇಕಿತ್ತು. ಇವ್ರು ಯಾರು ಮಾಡೋದಕ್ಕೆ?
ಸಾ ಅದಕ್ಕೆ ಹೇಳ್ತಾರೋ ಅಲ್ಲಿ ಯಾರು ತಪ್ಪು ಶಿಕ್ಷೆ ಆಗ್ಲಿ. ನಾವು ಅವ್ನ್ ಮಾಡಿರೋದೇನ್ ತಪ್ಪಿಲ್ಲ, ಅವ್ನ್ ಮಾಡಿರೋ ತಪ್ಪೇ ಅಲ್ಲ. ಹೆಂಗ್ ಕಳ್ಸ್ತಾ ಅಶ್ಲೀಲವಾಗಿ ಅವ್ನ ಪದಗಳನ್ನ, ಆ ಫೋಟೋಸ್ ಎಲ್ಲ ಹೆಂಗ್ ಕಳ್ಸ್ತಾ ಅವನು? ಅವ್ನ್ ಯಾವ ನೈತಿಕತೆ ಇದೆ? ಅವ್ನ್ ಮಾಡಿರೋ ತಪ್ಪಲ್ವಾ? ಆ ಹೆಣ್ಮಕ್ಳು ಗೌರವ ಕೊಡ್ತಾ ಕೊಟ್ಟಿದ್ದಾನ ಅವನ?
ಒಪ್ ಕೇಳ್ತಿದ್ದಾರೆ ಜನ.
ಅದು ಅಲ್ಲಿ ತನಿಖೆನಲ್ಲಿ ಏನಿದೆ ನಮಗೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ. ಹದಿನೈದು ಜನ ಹೊಡ್ರ ಒಬ್ನೇ ಹೊಡ್ನ ಏನಂತ ನಮಗೂ ಗೊತ್ತಿಲ್ಲ. ತನಿಖೆ ಆಗತ್ತೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಬಿಡಿ ಸರ್. ನಾವೇನ್ darshan ತಪ್ಪು ಮಾಡ darshan ತಪ್ಪು ಮಾಡೋರು ಶಿಕ್ಷೆ ಆಗ್ಲಿ. ಆದ್ರೆ ಇವ್ನ್ ಮಾಡಿದ್ರೆ ಸಾಚ ಕೆಲ್ಸ ಅಲ್ಲಲ್ಲ, ಹೆಣ್ಮಕ್ಳು ಕಳ್ಸಿನಲ್ಲ, ಇವ್ನಿಗೆ ಏನ್ ನೈತಿಕತೆ ಇದೆ ಅವನಿಗೆ? ಫ್ರೆಂಡ್ ಅನ್ಬಿಟ್ಟು ಹೋಗಿದ್ದಾರೆ. ನೈಟ್ ಅಲ್ಲಿ ಅಲ್ಲಿ ಏನಾಗಿದೆ, ಯಾರು ಹೊಡೆದ್ರು ಏನು ಅಂತ ಇನ್ನೂ ಅದೆಷ್ಟು ಇಪ್ಪತ್ತು ಜನ ಅವ್ರೆ, ಅದ್ರಲ್ಲೇ ಕೋರ್ಟಲ್ಲಿ ಗೊತ್ತಾಗತ್ತೆ. ತಪ್ಪೇ ಮಾಡಿದ್ರೆ ಶಿಕ್ಷೆ ಆಗ್ಲಿ ಬಿಡಿ. ಅವ್ರಿಗೆ ಶಿಕ್ಷೆ ಆಗ್ಬಿಟ್ಟಿದೆ ಅಂದ ತಕ್ಷಣ ನಾವೇನ್ darshan ಅಭಿಮಾನಿ ಅಲ್ಲ ಅಂದ್ಬಿಟ್ಟು ಹಿಂದಕ್ಕೆ ನಾವೇನ್ ಬರಲ್ಲ. ಶಿಕ್ಷೆ ಆರೇನೋ ಅವ್ರ darshan ಶಿಕ್ಷೆ ಆರೇನೋ ನಾವು darshan ಅಭಿಮಾನಿಗಳೇ. ಅವ್ರ ಅಲ್ಲಿಂದ ಅದ್ರಲ್ಲಿ ಪಾರಾಗ ಆಚೆಗ್ ಬಂದೇನೋ ನಾವ್ darshan ಅಭಿಮಾನಿಗಳೇನೆ. ಎಲ್ಲಿ ಸೆಂಟ್ರಲ್ ನಿಂತ್ಕೊಂಡ್ಬಿಟ್ಟು ಹೆಜ್ಜೆ ಹಿಂದೆ ಹಾಕ್ಲಿ ಮುಂದೆ ಹಾಕ್ಲಿ
ಹಂಗಾದ್ರೆ ನೀವು darshan ಅಭಿಮಾನಿ ಅನ್ಕೊಂಡು ಅವ್ರು ಏನ್ ಮಾಡಿದ್ರು ಸರಿ ಅಂತಿದ್ದೀರಾ?
ನಾವೇನ್ ಮಾಡೋ ಅಂತ ಏನ್ ಸರಿ ಇಲ್ಲ ಸರ್. ನಾನು ನೀವ್ ಮಾತಾಡಕ್ ಮುಂಚೆ ಕಾನೂನಿದೆ, ಕೋರ್ಟಲ್ಲಿ ಶಿಕ್ಷೆ ಆಗದೆ ಅನ್ಭವಿಸ್ಲಿ ಬಿಡಿ. ಹಂಗನ್ಬಿಟ್ಟು ನಾವು darshan ಅಭಿಮಾನಿ ಇಲ್ಲ ಅಂತ ಹೇಳ್ತಾ ಇಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ. ಅವ್ರು ಹೇಳೋದು ಒಂದೇ ಸರ್, ತಪ್ಪಾದ್ರೆ ಶಿಕ್ಷೆ ಆಗ್ಲಿ ಆಯ್ತಾ. ಅವರು ಗಂಡ ಏನಲ್ಲಿ ಯುದ್ಧದಲ್ಲಿ ಗೆದ್ದು ಇದ್ ಮಾಡಿ ಬಂದಿಲ್ಲ, ಅವನು ಅಶ್ಲೀಲ ಇದೆ ಇದೇ ಕಲ್ಸ್ಕೊಂಡು ಯಾರು ಕಲ್ಸಿ ನಮ್ಗೆ ಗೊತ್ತಿಲ್ಲ. ಇವ್ರು ಯಾರೋ ಇನ್ನೊಬ್ರು ಒಂದ್ ಇಬ್ರು ಆಚೆಗ್ ಬಂದ್ರು, ಇನ್ನ ಅಷ್ಟ್ ಜನ ಮಾತಾಡಕ್ ಬರಲ್ಲ ಮಾಧ್ಯಮದ ಮುಂದೆ. ಯಾಕಂದ್ರೆ ನೋಡ್ತಾ ಇದೀವಲ್ಲ ಎಷ್ಟು ಎಳಿತಾರ ಅನ್ಬಿಟ್ಟು. ಆತರ ಎಷ್ಟೋ ಜನಕ್ಕೆ ಹೆಣ್ಮಕ್ಳು ಮಾಡಿರ್ಬೋದು, ಆಯ್ತಾ? ಅದ್ರದ್ದು ಯಾವ ಹೆಣ್ಮಕ್ಳು ಶಾಪ ಇದೆ ಯಾರಿಗ್ ಗೊತ್ತು? ಎಷ್ಟ್ ಜನಕ್ಕೆ ಕಲ್ಸಿರ್ಬೋದು ಅವರೆಲ್ಲ. ಏನಂತೆ ಮಾಧ್ಯಮ ಮುಂದೆ ಬರೋದ್ ಬೇಡ ಅಂದ್ಬಿಟ್ಟು ಇರ್ಬೋದು ಅವ್ರು. ಅದು ಅದನ್ನು ತನಿಖೆ ಆಗ್ಲಿ ಬಿಡಿ, ಅದಕ್ ಬೇಕಲ್ಲ. ಆನೆ ಬಂದ್ಮೇಲೆ ಮಿಗ್ದಾರಲ್ಲ ಆಚೆಗ್ ಬರ್ದು ಹಂಗೆ ಇದು ಬಂದ್ಮೇಲೆ ಬಂದವ್ರೆ. ಅದಕ್ ಮುಂಚೆ ಇನ್ನ ಕೆಲವ್ದೆಲ್ಲ ಇರುತ್ತೆ, ನಮಗೂ ಗೊತ್ತಾಗಲ್ಲ. ಅವ್ರ ಫ್ಯಾಮಿಲಿ ಬೈಕೆ ಅವ್ರ ಯಾರು ಆಚೆಗ್ ಬರಲ್ಲ. ಏನಾದ್ರು ಇಬ್ರು ಮೂರ್ ಜನ ಆಚೆಗ್ ಬಂದವರು ಮಿಗ್ದವ್ರು ನಮ್ಗೆ ಯಾಕ್ ಬೇಕಪ್ಪ ಅಂತ ಇರ್ಬೋದು. ಅದೇ ಈ ರೀತಿ ಯಾರೇ ಆಗ್ಲಿ ಕಳ್ಸೋದು, ಅಶ್ಲೀಲ ಮೆಸೇಜ್ ಕಳ್ಸೋದಾಗ್ಲಿ ಫೋಟೋ ಕಳ್ಸೋದು ಕಾನೂನು ಅಪರಾಧ. ಯಾರು ಕಳ್ಸ್ಬಾರ್ದು. ಎಲ್ಲ ಒಂದೇ ನಾವು ಫ್ಯಾಮಿಲಿ ಇದ್ದಂಗೆ, ಎಲ್ಲ ಅಕ್ಕ ತಂಗಿ ಜೊತೆಗೆ ಬೆರಿಬೇಕು, ಇದು ಮಾಡ್ಬೇಕು ಹೊರ್ತು ಈ ತರ ನಾವು ಬಳಸ್ಕೊಳಕ್ ಹೋಗ್ಬಾರ್ದು.
ಬ್ಯಾಡ್ ಕಮೆಂಟ್ಸ್ ಮಾಡೋರ್ಗೆ ಏನ್ ಹೇಳ್ತೀರ ಬ್ರೋ? ಯಾಕಂತಂದ್ರೆ ಈಗ ಫೇಕ್ ಅಕೌಂಟ್ ಇಟ್ಕೊಂತಾರೆ, ಆ, ಬರೀ ಅಂದ್ರೆ ಗರ್ಲ್ಸ್ ಗಾಲ ಈ ತರ ಆಗ್ಲಿ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಗಳು ಅಕೌಂಟ್ ಯೂಸ್ ಮಾಡ್ತಾರೆ, ಫೇಕ್ ಅಕೌಂಟ್ ಆಗಲ್ಲ.
ಹ್ಮ್ ಹಾ ಇವಾಗ ನಾವೇನೋ ಹಾಕ್ತೀವಿ, ಯಾರೋ ಒಬ್ರು ಏನೋ ಹಾಕ್ತಾರೆ, ಕಮೆಂಟ್ ಏನಾರು ಮಾಡ್ತಾರೆ, ಅಮ್ಮ ಅಕ್ಕ ಅಂತಾರೆ, ಕಳ್ಸಿರ್ತಾರೆ. ನಾವ್ ಓದಿ ನಾವ್ ಅವನ್ಗಂದಂಗೆ ಇದು ನಮ್ಗೆ ಬೇಜಾರಾಗ್ತೈತೆ. ತರ ಅದು ಬ್ಯಾಡ್ ಕಮೆಂಟ್ ಹಾಕೋರಲ್ಲ, ಯಾರು ಮುಂದೆ ಬಂದು ನಿಂತ್ಕೊಳಲ್ಲ. ಪುನೀತ್ ರಾಜ್ಕುಮಾರ್ ಅವ್ರು ಹೇಳಿದ್ರಲ್ಲ, ಕಾಮೆಂಟ್ ಮಾಡೋರಲ್ಲ ಕೆಲ್ಸಾನ ಮಾಡೋದಿಲ್ಲ. ಆತರ ಕಮೆಂಟ್ ಹೊಡೆಯೋರು ಹೊಡಿತಾ ಇರ್ಲಿ, ಅದ್ ಯಾರು ನಾವ್ ತಡೆಯಕ್ಕಾಗಲ್ಲ ಸರ್. ನಡೀತಾನೆ ಇರ್ತೈತೆ, ಕೆಲಸ ಮಾಡೋನ್ ಬರ್ತಾನೆ ಇರ್ತಾನೆ ಮುಂದಕ್ಕೆ. ಯಾರೋ ಕಮೆಂಟ್ ಹಾಕಿದ ತಕ್ಷಣ darshan ಅವರು ಕ್ರೇಜು ಗೇಜ್ ಏನು ಕಮ್ಮಿ ಆಗಲ್ಲ. ಮಾಡೋರು ಮಾಡ್ತಾ ಇಲ್ಲಿ, ಒಳ್ಳೆತನ ಯಾವತ್ತಿದ್ರೆ ಕಾಪಾಡುತ್ತೆ. ಕಮೆಂಟ್ ಇದ್ರೆ ಯಾರಿಗೇನೋ ನ್ಯಾಯ ಕೊಡ್ಸಲ್ಲ. ಅದ್ರಲ್ಲಿ ಫೇಕ್ ಅವರೇ, ನಿಮ್ಗೆ ಹೇಳಿದ್ನಲ್ಲ, ಗಾಡಿಗಳ ಮೇಲೆ ಕಿತ್ಕೊಡೋ ಫೇಕ್ ಅವರೇ ಮಾಡಿ ಸ್ನಾನ ಮಾಡಾಗ ಒಂದು ಎರಡು ಉದ್ರೋಗ್ತವೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗಲ್ಲ. ಕರಡಿ ಇದ್ದಂಗೆ darshan ಅವ್ರಿಗೆ ಅಭಿಮಾನಿಗಳು ಕರಡಿ ಕೂದ್ಲಿದ್ದಂಗೆ, ಅದೇನಲ್ಲ ನಾಲ್ಕು ಕೂದ್ಲು ಹೋದ ತಕ್ಷಣ ಕರಡಿ ಏನಾಗಲ್ಲ, ಗತ್ತು ಗತ್ತೆ. ಆ ತರ ನಾವು ಅಭಿಮಾನಿಗಳು ಇದೀವಿ, ಪ್ರಾಮಾಣಿಕರ ಅಭಿಮಾ ಅಭಿಮಾನಿಗಳು ಇದೀವಿ ನಾವು. ಯಾರೋ ಒಂದು ಸಾವಿರಕ್ಕೆ ಒಂದ್ ಇಬ್ರು ಬಿಟ್ಟಾಗಿದ ತಕ್ಷಣ ಏನು ಗೇಜ್ ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿನೇ ಆಗ ಇಡೀ ಪ್ರಪಂಚನೇ ತಲೆಬಾಗುತ್ತೆ. ಸಂವಿಧಾನ ನಾವು ಅಂಬೇಡ್ಕರ್ ಅವ್ರನ್ನ ಅವ್ರ ಇದನ್ನ ನೋಡ್ಕೊಂಡು ನಾವು ಬೆಳೆದು ಹೋರಾಟಗಾರರು. ನಾವು ಕಾನೂನೇನ ತಲೆಬಾಗ್ ನಾವು ಬರ್ಬೇಕು, ರಾಜ್ಯ ಇದು ದೇಶ ಪ್ರಧಾನಿ ತಲೆ ಬಾಗ್ಬೇಕು, ಒಬ್ಬ ಸಾಮಾನ್ಯ ನಾಗರಿಕನ ತಲೆ ಬಾಗ್ಬೇಕು. ಅದ್ರಲ್ಲಿ ಎರಡು ಮಾತಿಲ್ಲ. ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಅವ್ರು ತಪ್ಪೇ ಮಾಡಿದ್ರೆ ಶಿಕ್ಷೆ ಇಲ್ಲ. ಹಂಗನ್ಬಿಟ್ಟು ನಾವು ಅಭಿಮಾನಿ ಆ ಹಂಗಂಗೆ ನಾವು ಚೇಂಜ್ ಆಗ್ಬಿಡಕ್ಕೆ ನಾವು ಹೀರೋಗಳಲ್ಲ, ಹೀರೋಯಿನ್ಗಳಲ್ಲ ಸರ್. ಹೀರೋಗಳು ಬಿಟ್ಟು ಹೋಗ್ತಾರೆ, ಎಲ್ಲ ಬೇರೆ ಬಯಸ್ಕೊಂಡ್ರು ಇವತ್ತು ಅವರಿಂದ ತಲೆ ಎತ್ತಿದ್ರು. ಇವತ್ತು ಅವ್ರು ಬಂದಾಗ ತಲೆ ಎತ್ತಿನ ಮುಂದೆ ಬಂದು ನಿಂತಿಲ್ಲ ಅವರು. ತಪ್ಪಾಗ್ಲಿ ಒಳ್ಳೇದಲ್ಲಿ ಇವತ್ತು ನಿಂತಿದ್ದ darshan ಅವ್ರಿಗೆ ಇವತ್ತು ನಿಂತಿರೋ ಅಂದ್ರೆ ಅಭಿಮಾನಿಗಳು, ಕಲ್ಮಾಶ ಇಲ್ದಿರೋ ಅಭಿಮಾನಿಗಳು ಇವತ್ತು ಜನ ನಿಂತಾರೆ ಹೊರ್ತನ ತಿಂದಿ ಕುಡ್ದು ತೇಗಿರೋದು ಅಕ್ಕಪಕ್ಕ ಯಾವ ಹೀರೋ ಹೀರೋಯಿನ್ ಯಾರು ಇಲ್ಲ. ಇವತ್ತಿರೋದು ಪ್ರಾಮಾಣಿಕರಂತ ನಮ್ಮಂತವ್ರು ಯುವಕರು. ಅದನ್ನ darshan ಅವ್ರು ಆಚೆ ಬಂದು ತಿಳ್ಕೊಬೇಕು. ಹಣ ಅನ್ಕೊಂಡ್ ನಮ್ಮ ಮನೆಗ್ ದುಶ್ಮನ ಜಾಸ್ತಿ ಅನ್ಕೊಂಡ್ ಬಿಲ್ಡಪ್ ಕೊಟ್ಟವ್ರು ಇಲ್ಲ, ಇಲ್ಲಿ ಯಾರು ಇಲ್ಲ. ಇರೋದೊಬ್ರೇ ಪ್ರಾಮಾಣಿಕ, ನಮ್ಮಂತ ಪ್ರಾಮಾಣಿಕ ವರ್ಗದ ಯುವಕರು ಜೊತೆಗಿದ್ದೀವಿ, ಮುಂದಕ್ಕೂ ಇರ್ತೀವಿ. ಅವ್ರು ಕುಗ್ಗೋದ್ ಬೇಡ, ಅವ್ರಿಗೂ ನ್ಯಾಯ ಸಿಕ್ಲಿ, ರೇಣುಕಾ ಸ್ವಾಮಿ ಅವ್ರಿಗೂ ನ್ಯಾಯ ಸಿಕ್ಲಿ, ಇವ್ರಿಗೂ ನ್ಯಾಯ ಸಿಕ್ಲಿ, ಅದೇನಾಗುತ್ತೆ ಆಗ್ಲಿ. ಅದೇ ಒಬ್ಬ ಹೀರೋನ್ ಈ ಪಟ್ಟಕ್ಕೆ ಕರ್ಕೊಂಬಂದು ಯಾರು ಷಡ್ಯಂತ್ರ ಮಾಡಿ ತುಳಿಯೋಕೆ ಯೋಚನೆ ಮಾಡ್ತಾವ್ರ, ಅವೆಲ್ಲ ತಕ್ಪಾಟ ನಾಲ್ಕನೇ ತಾರೀಕು ಮೇಲೆ ಗೊತ್ತಾಗುತ್ತೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.